Hi friends, welcome to my channel. ಇವತ್ತು ಲಂಡನಲ್ಲಿ ಎರಡನೆಯ ದಿನದಲ್ಲಿ ಮಧ್ಯಾಹ್ನ ಏನು ನೋಡಿದ್ವಿ ಅಂದರೆ London eye ಅಂತ. ಇದು ಒಂದು ದೊಡ್ಡ ದೊಡ್ಡ ನಿಮಗಿಲ್ಲಿ ಸಣ್ಣದಾಗಿ ಕಾಣಿಸ್ತಾ ಇರ್ಬೋದು, ಒಂದೊಂದು ರೂಮ್ ಥರ, ಅಂದರೆ ಸಣ್ಣ ಸಣ್ಣದು ಒಂಥರ ಓವಲ್ ಶೇಪ್ ಕಾಣ್ತಾ ಇದೆಯಲ್ಲ, ಅದರಲ್ಲಿ ಮೂವತ್ತು ಮೂವತ್ತೈದು ಜನ ಇಡಿಸ್ತಾರೆ ಅಂಥದ್ದು ಒಂದೊಂದು ಒಳಗಡೆ ಇರೋದು. ಇವಾಗ ನಾವು ಅಲ್ಲಿಂದ ನೋಡಿದಾಗ ಫುಲ್ಲು ಲಂಡನ್ ಕಾಣಿಸುತ್ತೆ. ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯನ್ಸು. ಆಮೇಲೆ ತುಂಬ ನಿಧಾನವಾಗಿ ಮೂವ್ ಆಗುತ್ತೆ, ಫುಲ್ಲು ಎಲ್ಲ ಸರ್ಕಲ್ಲಾಗಿ ಎಲ್ಲರೂ ಮೂವ್ ಮಾಡಿಕೊಂಡು ಬಂದಮೇಲೆ ಮುಗಿಯುತ್ತೆ ಇದು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಸೇಫು ಅಂತಲೂ ಅನಿಸುತ್ತೆ, ಏನು ಭಯನೂ ಆಗೋದಿಲ್ಲ. ಫುಲ್ಲು ನೋಡಿಕೊಂಡು ವಾಪಸ್ಸು ನಾವು ಆಮೇಲೆ ರೂಮ್ಗೆ ಹೋದ್ವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಇದಾದಮೇಲೆ ನಾವು ನೆಕ್ಸ್ಟ್ ದಿನ ಪ್ಯಾರಿಸ್ಗೆ ಹೋಗೋದಿತ್ತು. ಪ್ಯಾರಿಸ್ಗೆ ಹೋಗಬೇಕು ಅಂದರೆ, ಫ್ರಾನ್ಸ್ಗೆ ಹೋಗಬೇಕು ಅಂದರೆ ಎರಡೇ ವಿಧ. ಏನು ಅಂದರೆ, ಒಂದು ಸಿಯಲ್ಲಿ ಹೋಗಬೇಕು, ಇಲ್ಲ ಅಂತಂದರೆ ಫ್ಲೈಟಲ್ಲಿ ಹೋಗಬೇಕು. ನಮ್ಮದು ಸಿಯಲ್ಲಿ ಹೋಗೋ ಆಪ್ಷನ್ನು, ಅದಕ್ಕೋಸ್ಕರ ದಾರಿಯಲ್ಲಿ ಹೋಗೋವಾಗ ತೆಕ್ಕೊಂಡಿರುವಂಥದ್ದು. ಹೋಗ್ತಾ ಇದ್ದೀವಿ ನೋಡಿ ಸಿಯಲ್ಲಿ. ಸಿಗೆ ಹೋಗ್ಬೇಕಂದ್ರೆ ಅದಕ್ಕಿಂತ ಮುಂಚೆ ಶಿಪ್ಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗಿರೋದು. ಅಲ್ಲಿ ಬಸ್ ಸಮೇತನೇ ಶಿಪ್ ಒಳಗಡೆ ಹೋಗುತ್ತೆ. ಅಲ್ಲಿ ಇಳ್ಕೊಂಡು ನಾವು ಶಿಪ್ಪಲ್ಲಿ ಎರಡು ಎರಡೂವರೆ ಗಂಟೆ ಟ್ರಾವೆಲ್ ಮಾಡಿದ್ಮೇಲೆ ಮತ್ತೆ ಬಸ್ ಸಮೇತ ಬಸ್ಸಲ್ಲಿ ಕುತ್ಕೊಂಡ್ಮೇಲೆ ಆಚೆಗೆ ಬರೋದು. ಇದೆಲ್ಲ ಶಿಪ್ ಒಳಗಡೆ ಇರೋದು, ಡೆಕ್ ಒಳಗಡೆ ಫೆರಿ ಫೆರ್ರಿ ಅಂತಾರೆ ಅಲ್ಲಿ, ಫೆರ್ರಿ ಒಳಗಡೆ ಇರೋದು. ಎಲ್ಲ ಕಾಫಿ ಶಾಪ್ಸು, ಎಲ್ಲ ಶಾಪ್ಸು ಎಲ್ಲ ಇರುತ್ತೆ. ಏನಾದರೂ ಬೇಕಾದ್ರೆ ಊಟನೂ ತಗೊಂಡು ಊಟ ಮಾಡ್ಬೋದು, ಶಾಪಿಂಗ್ ಮಾಡ್ಬೋದು, ರೆಸ್ಟ್ ಮಾಡ್ಬೋದು. ಪ್ಲೇ ಏರಿಯಾ ಮಕ್ಕಳಿಗೋಸ್ಕರ ಇತ್ತು. ಇದಾದಮೇಲೆ ನಾವು ಫ್ರಾನ್ಸ್ಗೆ ಹೋದ್ವಿ. ಇವತ್ತು ಫುಲ್ ದಿನ ಇಂಗ್ಲೆಂಡಿಂದ ಫ್ರಾನ್ಸ್ಗೆ ಹೋಗೋದ್ರಲ್ಲೇ ಆಯಿತು, ತುಂಬಾ ಟೈಮ್ ಆಯಿತು. ನೋಡಿ, ಇದು ರಾತ್ರಿ ತೆಗೆದಿರೋವಂಥದ್ದು. ಒಂದು ಊಟಕ್ಕೆ ಒಂದು ಕಡೆ ಕರ್ಕೊಂಡೋದ್ರು, ಅಲ್ಲಿ ಅದು ಇಂಡಿಯನ್ ರೆಸ್ಟೋರೆಂಟೇ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗಣೇಶ ಎಲ್ಲ ಇತ್ತು. ಮತ್ತು ಇಲ್ಲಿ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿತ್ತು ಅಂದರೆ, ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಊಟ ಮಾಡಿದ್ವಿ. ಊಟ ಮಾಡಿ ಆದಮೇಲೆ ನಾವು ಪ್ಯಾರಿಸ್ ರೂಮ್ಗೆ ಹೋದ್ವಿ. ಪ್ಯಾರಿಸ್ ರೂಮ್ ಅಂತೂ ತುಂಬಾ ಚೆನ್ನಾಗಿದೆ. ಇದರ ಹೆಸರು ಕಾಪ್ಸ್ಟರ್ಸ್ ಹೋಟೆಲ್ ಅಂತ, ಕಾಪ್ಸ್ಟರ್ ಹೋಟೆಲ್ ಅಂತ ತುಂಬಾ ಚೆನ್ನಾಗಿದೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಫುಲ್ಲು ಹೋಟೆಲ್, ಊಟ ಮಾಡಿರೋ, ಡಿನ್ನರ್ ಮಾಡಿರೋ ಹೋ ಇದು ರೂಮು. ಇಲ್ಲಿ ನೋಡಿ, ಇದೆಲ್ಲ ಎಷ್ಟು ಬೆಳಕಿದೆ ಅಂತ ಅನ್ಕೋಬೇಡಿ. ಈಗಾಗಲೇ ನಾನೊಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಇಲ್ಲಿ ಯಾಕೆ ಇಷ್ಟು ಬೆಳಕಿರುತ್ತೆ ರಾತ್ರಿ ಆದ್ರೂ. ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ, ನಿಮ್ಗೆ ಏನು ಅನಿಸುತ್ತೆ? ಒಳ್ಳೆ ಮಧ್ಯಾಹ್ನದ ಎರಡು ಗಂಟೆ ಥರ ಅನಿಸ್ತಾ ಇದೆ ಅಲ್ವಾ? ಅದೇ ರೀತಿಯಾಗೇ ಇರುತ್ತೆ ಇಲ್ಲಿ. ನೋಡಿ, ನಾವು ಪ್ಯಾರಿಸ್ ಹೋಟೆಲ್ ರೂಮಿಗೆ ಬಂದ್ಮೇಲೆ ಹೋಟೆಲ್ ರೂಮು ಎಲ್ಲ ಕಡೆ ನೋಡಿ ಪೇಂಟಿಂಗ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಹೋಟೆಲ್ ರೂಮು. ಎಷ್ಟು ಕೊಟ್ಟರು ಕಡಿಮೆನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿ ನೀಟ್ನೆಸ್ಸು ಅಷ್ಟೇ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ದೊಡ್ಡ ರೂಮ್ ಕೊಟ್ಟಿದ್ದಾರೆ ನಮಗೆ, ತುಂಬಾ ಚೆನ್ನಾಗಿತ್ತು.
ನೋಡ್ತಾ ಇದ್ದೀರಾ ಅಲ್ವಾ? ಕಾಫಿ ಮೇಕರು, ಮಗ್ಸು ಎಲ್ಲ ಇದೆ ಇಲ್ಲಿ. ವಾಟ್ರ್ ಬಿಸಿ ಮಾಡ್ಕೊಳ್ಳೋಕ್ಕೆ ಬಿಸಿ ಜಗ್ಗು. ಮತ್ತು ಇದು ವಾಶ್ರೂಮು, ವಾಶ್ರೂಮಲ್ಲಿ ಟಬ್ಬು ಟಬ್ಬು ಮತ್ತು ಅಲ್ಲೆಲ್ಲ ಬಾಡಿ ವಾಶು, ಹೇರ್ ವಾಶ್. ಮತ್ತು ಇದು ನೋಡ್ತಾ ಇದ್ದೀರಲ್ಲ ಟವಲ್ ಒಣಗಾಕಿರೋದು, ಅದು ಹೀಟರು, ಹೀಟ್ ಆಗುತ್ತೆ. ಬಟ್ಟೆ ಎಲ್ಲ ಅದ್ರ ಮೇಲೆ ಒಣಗಾಕಿದ್ರೆ ಬಟ್ಟೆ ಒಣಗತ್ತೆ. ಇದು ನೆಕ್ಸ್ಟ್ ದಿನ ನೋಡಿ, ಆನ್ the way ಹೋಗೋವಾಗ ಬಿಲ್ಡಿಂಗ್ಸ್ ಇರೋದನ್ನು ನಾನು ಫೋಟೋಸು ವೀಡಿಯೋಸು ತೆಗೆದಿರೋದು ಅಷ್ಟೇ. ದಾರಿಯಲ್ಲಿರೋ ಅದು ಏನು ಬಿಲ್ಡಿಂಗ್ಸ್ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನಾರ್ಮಲ್ಲಾಗಿ ಇವೆಲ್ಲ ಗೌರ್ಮೆಂಟ್ಗೆ ಸೇರಿರೋದು ಬಿಲ್ಡಿಂಗ್ಸ್ ಇರುತ್ತೆ, ಈ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು. ಚೆನ್ನಾಗಿದೆಯಲ್ವಾ ನೋಡೋದಕ್ಕೆ ಅಂತ ತೆಗೆದೆ. ಇಲ್ಲೆಲ್ಲ ತುಂಬ ಕಡಿಮೆ ಸ್ಪೇಸ್ ಅಂತೆ, ಅದಕ್ಕೆ ಇಲ್ಲಿ ಸ್ಪೇಸ್ ಚಿಕ್ಕದಾಗಿರೋದ್ರಿಂದ ಸಣ್ಣ ಸಣ್ಣ ಚೇರ್ಸ್ ಇಟ್ಕೊಂಡಿರ್ತಾರೆ. ವರಾಂಡನೂ ಅಷ್ಟೇ ತುಂಬ ಚಿಕ್ಕದಿರುತ್ತೆ. ನಾವು ಇವತ್ತು ಫಸ್ಟ್ ಬಂದು ಐಫೆಲ್ ಟವರ್ಗೆ ಹೋಗ್ತಾ ಇದ್ವಿ. ಐಫೆಲ್ ಟವರ್ ಏನು ಅಂತಂದರೆ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಅಲ್ಲಿ ಏನಂತಂದರೆ ಸರ್ವಾಧಿಕಾರ ಅಂತ ಹೇಳ್ತೀವಲ್ವ, ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವಕ್ಕೆ ಆಗಿರುವುದರಿಂದ ಇದು ಒಂದು ಸೆಲೆಬ್ರೇಷನು. ಇದು ಜುಲೈ ಹದಿನಾಲ್ಕನೇ ತಾರೀಕು ಸೆಲೆಬ್ರೇಟ್ ಮಾಡ್ತಾರಂತೆ. ಅವತ್ತೇ ಅವ್ರದ್ದು ಒಂಥರ ಇಂಡಿಪೆಂಡೆನ್ಸ್ ಡೇ ಇದ್ದಂಗೆ. ಸೊ ಇಂಡಿಪೆಂಡೆನ್ಸ್ ಡೇ ಇವತ್ತೇ ಇರೋದ್ರಿಂದ ತುಂಬಾ ರಶ್ ಇತ್ತು ಅಲ್ಲಿ. ಅಂತಂದರೆ ನಾವು ಹೋಗಿದ್ದು ಐಫೆಲ್ ಟವರ್ಗೆ ತರ್ಟೀನ್ತು ಜುಲೈ, ಆದರೆ ಫೋರ್ಟೀನ್ತ್ ಜುಲೈ ತುಂಬ ಅವ್ರದ್ದು ಸೆಲೆಬ್ರೇಷನ್ ಎಲ್ಲ ಇರುತ್ತೆ. ಮತ್ತು ಹೋಲ್ ಒಲಿಂಪಿಕ್ಸ್ ಬೇರೆ ಸೆಲೆಬ್ರೇಷನ್ ಆಗ್ತಾ ಇರೋದು, ಇಲ್ಲಿ ಹೋಸ್ಟ್ ಮಾಡ್ತಾ ಇರೋದ್ರಿಂದ ತುಂಬಾ ಕ್ರೌಡ್ ಇರುತ್ತೆ ಅಂತ ಹೇಳಿದ್ರು. ಇದೇ ಐಫೆಲ್ ಟವರ್ ಮೇಲ್ಗಡೆಯಿಂದ ತೆಗೆದಿರೋದು. ಐಫೆಲ್ ಟವರ್ ಮೇಲಿಂದ ನೋಡಿ ಎಷ್ಟು ಬಿಲ್ಡಿಂಗ್ಸ್ ಕಾಣಿಸ್ತಾ ಇದೆ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನದಿ ಬೇರೆ ಹರಿತಾ ಇದೆಯಲ್ಲ, ಇದು ಪ್ಯಾರಿಸ್ನ ವೆಸ್ಟ್ ಪ್ಯಾರಿಸು ಈಸ್ಟ್ ಪ್ಯಾರಿಸ್ ಅಂತ ಡಿವೈಡ್ ಮಾಡುತ್ತಂತೆ. ಇದು ಸೇನ್ ರಿವರು ಏಳ್ನೂರ ಐವತ್ನಾಲ್ಕು ಕಿಲೋಮೀಟರ್ಸ್ ಇದೆಯಂತೆ ಉದ್ದ, ಮತ್ತು ಯೋ ಎಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತಾರು kilometre square feet kilometre square area ಇದೆಯಂತೆ. ನಾನು ಈಗಾಗಲೇ ಒಂದು ತೋರಿಸ್ದೆ, ಬ್ಲೂ ಕಲರ್ ಇದಿತ್ತು, ಒಂದು ಸ್ಟೇಡಿಯಂ ಥರ ಇತ್ತು. ಅದು ಅವರು ಒಲಿಂಪಿಕ್ಸ್ಗೋಸ್ಕರ ಟೆಂಪ್ರರಿಯಾಗಿ ಮಾಡಿರೋದು, ನಮ್ಮದ್ರ ಥರ ಪರ್ಮನೆಂಟಾಗಿ ಇಟ್ಕೊಳ್ಳಲ್ಲ, ಎಲ್ಲ ಟೆಂಪ್ರರಿಯಾಗಿ ಸೆಟ್ ಮಾಡ್ತಾ ಇದ್ದಾರೆ ಅಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಆರ್ಗನೈಸ್ಡ್ ಅನ್ಸುತ್ತೆ ಅವರು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇನ್ನೊಂದು ಸ್ಟೇಡಿಯಂ ಇದೆ, ನೋಡ್ತಾ ಇರಿ. ಹಾಗೆ ಇನ್ನೂ ತೋರಿಸ್ತೀನಿ ನಿಮಗೆ. ಇದು ನೋಡಿ ಇನ್ನೊಂದು ಸ್ಟೇಡಿಯಮ್, ಬ್ಲೂ ಕಲರ್ದು ನೋಡಿದ್ರಲ್ಲ. ಇವೆಲ್ಲ ಎಷ್ಟೊಂದು ಪರ್ಮನೆಂಟಾಗಿ ಕಟ್ಟಿರೋದಲ್ಲ, ಅದು ಅವಾಗವಾಗ ಸೆಟ್ ಮಾಡಿ ಇಟ್ಟಿರೋದು ಅಷ್ಟೇ ಅವರು. ಮತ್ತೆ ಅದನ್ನು ಡಿಸ್ಮೆಂಟ್ಲ್ ಮಾಡಿ ತೆಗಿಬೋದು, ಆ ರೀತಿಯಾಗಿದೆ. ಇದಾದಮೇಲೆ ನಾವು ಲಾರ್ ಮ್ಯೂಸಿಯಮ್ಗೆ ಹೋದ್ವಿ. ಲಾರ್ ಮ್ಯೂಸಿಯಮಲ್ಲೇ ಮೊನಾಲಿಸಾ ಪೇಂಟಿಂಗ್ ಇರೋದು.
ತುಂಬಾ ದೊಡ್ಡ ಮ್ಯೂಸಿಯಮ್ಮು, ನಾವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ ಈ ಥರನೂ ಮ್ಯೂಸಿಯಮ್ ಇರುತ್ತಾ ಅಂತ. ನೋಡಿ, ಇದೆಲ್ಲ ಎಂಟ್ರೆನ್ಸಲ್ಲಿ ನಾವು ಇನ್ನೂ ಟಿಕೆಟ್ ತೊಗೊಂಡಿಲ್ಲ. ಟಿಕೆಟ್ ತೊಗೊಂಡು ಆಮೇಲೆ ಒಳಗೆ ಹೋಗಬೇಕು. ಒಳಗೆ ಹೋದ್ಮೇಲೆ ಅಲ್ಲಿ ಎಷ್ಟಿದೆ ಅಂತಂದರೆ ಗೊತ್ತೇ ಆಗಲ್ಲ, ಯಾವ್ದು ನೋಡಬೇಕು ಯಾವ್ದು ಬಿಡಬೇಕು ಅಂತ, ಅಷ್ಟು ದೊಡ್ಡದಾಗಿದೆ. ಇಲ್ಲಿಗೆ ಹೋದ್ಮೇಲೆ ನಮ್ಗೆ ಇನ್ನೂ ಟಿಕೆಟ್ ತೊಗೊಂಡ್ಮೇಲೆ ಟೈಮ್ ಇತ್ತು, ಅದಕ್ಕೆ ಮೇಲೆ ಬಿಟ್ಟಿದ್ದು. ಇದೆಲ್ಲ ನೋಡಿ ಈ ಥರ ಇದೆ. ಇದ್ರ ಕೆಳಗಡೆ ಮ್ಯೂಸಿಯಂ ಇರೋದು. ನಂಗೆ ಗೊತ್ತಿಲ್ಲ ಇದು ಯಾವ ಬಿಲ್ಡಿಂಗಿಗೆ ಸೇರಿ ಕಾಣಿಸುತ್ತೆ ನಮಗೆ ಮ್ಯೂಸಿಯಮ್ಮು ಅಂತ. ಈ ಥರ ಇದೆ ನೋಡಿ, ಹೊರಗಡೆಯಿಂದ ನೋಡಿದಾಗ ತುಂಬ ದೊಡ್ಡದಾಗಿದೆ. ಮತ್ತು ಒಳಗೋದರೂ ಅಷ್ಟೇ ತುಂಬಾ ದೊಡ್ಡದಾಗಿದೆ. ಎಷ್ಟು ಯಾವ್ದು ನೋಡೋದಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಮಗೆ ಮೊನಾಲಿಸಾದೇ ಮೇಯ್ನಾಗಿ ಇಟ್ಕೊಳ್ಳಿ ನಿಮ್ಮ ಮೈಂಡಲ್ಲಿ, ಅದೇ ಮೇಯ್ನು ಅಂದ್ಕೊಂಡು ನೀವು ನೋಡಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಅದನ್ನು ಮೇಯ್ನು.
ತುಂಬಾ ದೊಡ್ಡ ದೊಡ್ಡ ಪೇಂಟಿಂಗ್ಸ್ ಇರುತ್ತೆ. ಅದನ್ನು ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿರತ್ತೆ ಅಂದರೆ ಯಾವ್ದು ನೋಡೋದು ಯಾವ್ದು ಬಿಡೋದು ಅಂತ ಗೊತ್ತಾಗೋದಿಲ್ಲ. ಇದೆಲ್ಲ ಸ್ಕಲ್ಪ್ಚರ್ಸ್ ಕೂಡ. ಆಗ ಏನಕ್ಕೆ ನ್ಯೂಡಾಗಿ ಮಾಡ್ತಾಯಿದ್ರು ಅಂದರೆ ಬಾಡಿ ಅನಾಟಮಿಗೆ ತುಂಬ ಪ್ರಾಶಸ್ತ್ಯ ಅಂತೆ. ಮತ್ತು ಈವನ್ ಆರ್ಟಿಸ್ಟ್ಸ್ ಇದರಲ್ಲೂ ಕೂಡ ಬಟ್ಟೆ ಹಾಕಿ ಮಾಡಿರೋ ಅಂಥ ಪೇಂಟಿಂಗ್ ಆಗಲಿ ಸ್ಕಲ್ಪ್ಚರ್ ಮಾಡೋದಾಗಲಿ ಈಸಿ ಅಂತೆ. ಬಟ್ಟೆ ಇಲ್ದಿರ ಮಾಡಬೇಕು ಅಂದರೆ ಅವ್ರಿಗೆ ಫುಲ್ಲು ಅನಾಟಮಿ ಗೊತ್ತಿರಬೇಕು, ಆ ಮಸಲ್ಸು ಎಲ್ಲ ಕ್ಲಿಯರಾಗಿ ಗೊತ್ತಾಗಿ ಬರೀಬೇಕು ಅಂತ ಆ ರೀತಿಯಾಗಿ ನ್ಯೂಡ್ ಪಿಕ್ಚರ್ಸ್ ತೋರಿಸಿದ್ರೆ ಅವರು ತುಂಬ ಗ್ರೇಟ್ ಆರ್ಟಿಸ್ಟ್ ಅಂತೆ.
ತುಂಬಾ ದೊಡ್ಡ ದೊಡ್ಡ ಪೇಂಟಿಂಗ್ಸ್ ಇತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟೆಷ್ಟು ದೊಡ್ಡದಾಗಿದೆ ಅಂತ. ತುಂಬ ಕ್ಲಿಯರಾಗಿದೆ. ಆ ಕಲರ್ಸು ಈಗಲೂ ಎಷ್ಟು ಚೆನ್ನಾಗಿದೆ. ಈ ರವಿ ವರ್ಮ ನಮ್ಮದು ಮೈಸೂರು ಅರಮನೆಯಲ್ಲಿರೋ ಪೇಂಟಿಂಗ್ಸು ಎಲ್ಲ ಇದರಿಂದನೇ ಇನ್ಸ್ಪೈರ್ ಆಗಿರೋದು ಅಂತ. ಇಲ್ಲಿ ಮೊನಾಲಿಸಾದು ಲಿಯನಾರ್ಡೋ ಡಾವಿನ್ಸಿಯಲ್ಲಿ ಅವ್ರು ಮಾಡಿರೋದು ಇದೆಯಲ್ಲ, ಅದು ಸೈಜು ತುಂಬಾ ಚಿಕ್ಕದು ಇವಕ್ಕೆಲ್ಲ ಕಂಪೇರ್ ಮಾಡಿದ್ರೆ. ಇವೆಲ್ಲ ತುಂಬಾ ದೊಡ್ಡವು, ಇಮ್ಯಾಜಿನ್ನು ಮಾಡ್ಕೊಳ್ಳೋಕ್ಕಾಗಲ್ಲ ಅಷ್ಟಿಷ್ಟು ದೊಡ್ಡ. ನೋಡಿ ರೂಫ್ ಟಾಪ್ ಮೇಲೂ ಅಷ್ಟೇ ಎಷ್ಟು ಕ್ಲಿಯರಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಲಕ್ಕಿ ಅನಿಸುತ್ತೆ ನಾವು ಇದೆಲ್ಲ ನೋಡೋದಕ್ಕೆ. ಬಟ್ ಯಾರೂ ಗೈಡ್ ಇರಲಿಲ್ಲ, ಇಲ್ಲಿ ಅರ್ಥ ಆಗಿಲ್ಲ. ಈಗಲೂ ಆ ಪೇಂಟಿಂಗ್ಸ್ ಎಲ್ಲ ಎಷ್ಟು ಕ್ಲಿಯರಾಗಿದೆ ಅಂದರೆ ಈಗಿರೋ ಪೇಂಟಿಂಗ್ಸ್ ಏನೂ ಇಲ್ಲ ಅನಿಸುತ್ತೆ, ಅಷ್ಟು ಕ್ಲಿಯರ್ ಆಗಿದೆ, ಅಷ್ಟು ಡೀಟೇಲಿಂಗ್ ಇದೆ. ರಿಯಲ್ಲಾಗಿ ನಾವು ಕಣ್ಣಲ್ಲಿ ನೋಡಿದ್ರೂ ಅಷ್ಟು ಡೀಟೇಲಿಂಗ್ ಕಾಣೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೇ ನೋಡಿ ಮೊನಾಲಿಸಾದು ಪೇಂಟಿಂಗು, ತುಂಬಾ ಚಿಕ್ಕದು ಇದು when compared to others. ವಾಪಸ್ ಬರೋವಾಗ ಇನ್ನೂ ಕೆಲವು ಪೇಂಟಿಂಗ್ಸ್ ಇತ್ತು, ಅದನ್ನು ನೋಡಿಕೊಂಡು ಬಂದ್ವಿ. ವಾಪಸ್ ಬರೋವಾಗ ಐಟಮ್ಸ್ ಎಲ್ಲ ಇತ್ತು ಸೇಲ್ಗೆ, ಅದನ್ನು ನೋಡ್ಕೊಂಡು ಬಂದ್ವಿ. ಮತ್ತು ನಾನು ಈ ಥರ ಪಿಕ್ಚರ್ ತೆಕ್ಕೊಂಡೆ, ಯಾಕಂದರೆ ಗೊತ್ತಾಗುತ್ತೆ ಲಾರ್ ಮ್ಯೂಸಿಯಂ ಅಂತ. ಆ್ಯಸ್ ಆಲ್ವೇಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಬಾಯ್.